Revathi ma'am ನಮಸ್ತೆ,
ನಮಸ್ತೆ ಗಾಯತ್ರಿ ಅವರೇ, ರವಿ ಸರ್ ನಮಸ್ತೆ. ಬನ್ನಿ, ಚೆನ್ನಾಗಿದ್ದೀನಿ, ನೀವು?
ಹೇಗಿದ್ದೀರಾ? ಓ ಸೂಪರ್. ಸದ್ಯದಲ್ಲೇ ಮೀಟ್ ಮಾಡೋ ಅವಕಾಶ ಇತ್ತು, ಮತ್ತೆ ಪೋಸ್ಟ್ಪೋನ್ ಆಗಿದೆ, ಅದಕ್ಕೆ ನಾವೇ ಮನೆಗೆ ಬಂದ್ಬಿಟ್ವಿ ಇವಾಗ.
ತುಂಬಾ ಧನ್ಯವಾದ, ಖುಷಿಯ ವಿಷಯ ಇದು.
ಕಾರಣ ಏನ್ ಗೊತ್ತಾ, ನಾ ಜನ ಅನ್ಕೊಂಡಿದ್ದಾರೆ ಅಜ್ಜಿಯರ ಮನೆಯಲ್ಲಿ ಮೂರ್ ಸ್ಟೆಪ್ಪಿನ ಮನೆ, ಆಮೇಲೆ ಬೀಸಿಕಲ್ಲು ಒಳ್ಕಲ್ಲು ಪೂಜೆದು ಕೆಲವೊಂದ್ ಸಾಮಾನ್ ದೀಪಗಳು ಇಷ್ಟು ಬಿಟ್ರೆ ಬೇರೇನು ಚೆನ್ನಾಗಿರಲ್ವೇನೋ, ಅದಕ್ಕೆ ಗಾಯತ್ರಿ ಏನು ತಗೊಳಲ್ಲ ಅಥವಾ ಇಷ್ಟೇ ಇರೋದೇನೋ ಅಂತಾನೂ ಕೆಲವು ಜನ ಅನ್ಕೊಂಡಿದ್ದಾರೆ. ಬಟ್ ಏನ್ ನನಗೆ ಏನ್ ಅವಶ್ಯಕತೆ ಇದೆ ನಾನು ತರ್ಸ್ಕೋಬಹುದು. ಅದಕ್ಕೆ ಇವತ್ತು ಒಂದ್ಸಲ ಎಲ್ಲ ತೋರ್ಸ್ಬಿಡಿ ನಿಮ್ಮಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಸ್ವಲ್ಪ ಗೊತ್ತಾದ್ರೆ ತಗೊಳಕ್ ಈಸಿ. ಆಮೇಲೆ ಟು ಬಿ ಫ್ರ್ಯಾಂಕ್, ನಾನು ಎಲ್ರಿಗೂ ಒಂದ್ ಮಾತು ಹೇಳ್ತೀನಿ, ನಾವು ಮನೆ ಕಟ್ಸ್ತಾ ಇರೋದು ನಿಮ್ಮೆಲ್ರಿಗೂ ಗೊತ್ತು.
ಖಂಡಿತ
ನಾನು ಯಾವಾಗ ಅವ್ರು ಏನ್ ತರ್ಸೋ, ಅಯ್ಯೋ ನಂಗೆ ಇದು ಬೇಕು, ಮನೆ ಮುಗಿಲಿ ಮನೆ ಮುಗಿಲಿ ಅಂತ ಹಿಂದಕ್ಕೆ ಇಡ್ತಾ ಇದ್ದೀನಿ. ಮನೆ ಮುಗಿದ್ಮೇಲೆ ನನ್ಗೆ ಯಾವ ಪ್ಲೇಸಿಗೆ ಏನ್ ಬೇಕು ಅಂತ ನೋಡಿ ತಗೊಳಕ್ ಚಂದ. ಸೊ ಹಂಗಾಗಿ ತಗೊಂಡ್ ತುಂಬ್ಕೋಬಾರ್ದು ಅಂತ ನಾನು ಸುಮ್ನೆ ಇದ್ದೀನಿ. ಇವತ್ ನೀವು ತೋರ್ಸ್ಕೊಡಿ ಎಲ್ಲರಿಗೂ ಏನೇನಿದೆ ಅಂತ.
ಖಂಡಿತ, ತುಂಬಾ ಪ್ರಾಡಕ್ಟ್ಸ್ ಇದೆ, ಬನ್ನಿ ತೋರಿಸ್ತೀನಿ.
ಓಕೆ, ಮೊದ್ಲಿಗೆ ಈ ಪೂಜೆಗೆ ಅಲ್ಲಿಂದ ಅಲ್ಲಿಂದ ಮೇಲಿಂದ ಹಾ ಪೂಜೆಗೆ ಈ ಸ್ಟೆಪ್ಸ್ ಏನಂದ್ರೆ, ನಾವು ಎಕ್ಸಾಂಪಲ್ ಹೇಳ್ತೀನಿ, ವರಮಹಾಲಕ್ಷ್ಮಿ ಪೂಜೆ ಮಾಡ್ತೀವಿ, ಅಕ್ಕಪಕ್ಕದಲ್ಲಿ ಈ ಸ್ಟೆಪ್ಸ್ ನ ಇಟ್ಬಿಟ್ರೆ ನೀವು ದೀಪಗಳನ್ನಾಗ್ಲಿ ಹೂಗಳನ್ನಾಗ್ಲಿ ಅಥವಾ ನೀವು ವಿಗ್ರಹಗಳನ್ನಾಗ್ಲಿ ಇಟ್ಟು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಕ್ಕಪಕ್ಕದಲ್ಲಿ.
ಹಾ. ಆ, ಇದೆಲ್ಲ ಹೇಗೆ ಅಂತಂದ್ರೆ, ಇದು ಪೂಜೆ ಜೊತೆಗೆ ಆ, ಮಕ್ ಈಗ ನಮ್ದೇ ಬರೀ ಆಯ್ತಲ್ಲ, ಮಕ್ಳಿಗೂ ಏನಂತ ಕಳ್ಸ್ಕೊಟ್ರೆ ಒಳ್ಳೇದಲ್ವಾ?
ಹಿಂದೆ ಬನ್ನಿ. ಕರೆಕ್ಟ್.
ಸೊ ಹಾಗಾಗಿ ಏನಾಗಿದೆ ಅಂದ್ರೆ, ಇದು ಕಂಪ್ಲೀಟ್ pure ಐರನ್ ಸೆಟ್, ಇದು ಕಬ್ಬಿಣದ್ದು, ಏನು ತೊಂದರೆ ಆಗಲ್ಲ.
ಹ್ಮ್ ಹ್ಮ್
ಈಗ ನಾವ್ ಹೇಗೆ ದೋಸೆ, ಚಪಾತಿ, ಪಡ್ಡು, ಉಪ್ಪಿಟ್ಟು, ಪೂರಿ ಮಾಡ್ತೀವೋ ಹಾಗೆ ಮಕ್ಳಿಗೂ ಈಲ್ಗೆ ಮಣೆಯಿಂದ ಹಿಡಿದು ಕೊಟ್ಟಿದೀವಿ.
ಹೌದು.
ಅವರೇ ಖುದ್ದಾಗಿ ನಾವ್ ಮಾಡೋ ಥರ ಅಡುಗೆನ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಬಹುದು.
ಓ
ಆ ಥರದಕ್ಕೋಸ್ಕರ ಎರಡು ಸೈಜಲ್ಲಿ ಮಾಡಿಸಿದೀವಿ ಅದನ್ನ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೂ ಇವಾಗಿಂದನೇ ಆ ಹ್ಯಾಬಿಟ್ ಅಂದ್ರೆ ಇದು ಬರ್ಲಿ ಅನ್ನೋದಕ್ಕೊಂದಕ್ಕೋಸ್ಕರ ಈ ತರದ್ದಿದೆ.
ಹ್ಯಾಬಿಟ್ ಬರಲಿ. ಓಕೆ, ಹಾಗೆ ಟ್ರೆಡಿಷನಲ್ ಯುಟೆನ್ಸಿಲ್ಸ್ ಬಗ್ಗೆ ಒಂದು ನಾಲೆಜ್ ಇರಲಿ. ಹ್ಮ್
ನಾಲೆಡ್ಜು ಇರುತ್ತೆ, ಯಾಕೆ ಕಬ್ಬಣ ಕಬ್ಬಣ ಉಪಯೋಗಿಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ.
ಕರೆಕ್ಟ್.
ಸ್ಕೂಲಲ್ಲಿ ಬರೀ ಐರನ್ ಡಿಫಿಷಿಯನ್ಸಿ ಇರುತ್ತೆ, ಅದಿರುತ್ತೆ ಅಂತ ಓದಿರ್ತಾರೆ ಹೊರತು, ಸೊ ಇದನ್ನ ಬಳಸಿದಾಗ ಐರನ್ ಡಿಫಿಷಿಯನ್ಸಿ ಬರಲ್ಲ ಅಂತ ಮಕ್ಳಿಗೆ ಗೊತ್ತಾಗುತ್ತೆ.
ಹೌದು, ಓದಿರ್ತಾರೆ. ಹಾ, ಗೊತ್ತಾಗುತ್ತೆ. ಹೌದು.
ಹಾಗೆ ಇದರಲ್ಲೇ ಚಿಕ್ಕದ್ರಲ್ಲಿ ಒಂದು ಕಲ್ಲಿನ ಸೆಟ್ಟು ಅಡುಗೆದು ಮಾಡಿಸಿದೀವಿ ಮಕ್ಳಿಗೆ.
ಹ್ಮ್ ಹ್ಮ್
ಅದು ಹೇಗೆ ಅಂತಂದ್ರೆ, ಅವರು ಅದರಲ್ಲೇ ಒಲೆ ಉರಿ ಹಾಕಿ ನಾವು ದೊಡ್ಡ ಕಲ್ಚಟ್ಟಿ ಹೇಗೆ ಯೂಸ್ ಮಾಡ್ತೀವೋ ಹಾಗೆ ಇದರಲ್ಲಿ ಅವರು ಅನ್ನ, ಸಾರು, ಸಾಂಬಾರು, ಉಪ್ಪಿಟ್ಟು ಎಲ್ಲ ಮಾಡ್ಕೊಳ್ಳೋಕ್ಕೆಲ್ಲ ಕೊಟ್ಟಿದ್ದೀವಿ.
ಹ್ಮ್ ಓಕೆ. ಹ್ಮ್ ಹೌದು. ಒಲೆ ಏನಾಗಲ್ವಾ ನಾವು ಉರಿ ಹಾಕಿದ್ರೆ?
ಆ ಇಲ್ಲ ಇಲ್ಲ, ಉಲಿ ಹಾಕಿದ್ರೆ ಏನೂ ಆಗಲ್ಲ, ಕಲ್ಲಿಂದಲ್ಲ ಅದಕ್ಕೇನೆ.
ಹ್ಮ್ ಹ್ಮ್ ಹೌದು.
ಹಾಗೆ ತೀರಾ ಪುಟ್ಟ ಮಕ್ಕಳಾದ್ರೆ ಅವ್ರಿಗೆ ಬ್ರಾಸ್ ಕಿಚನ್ ಸೆಟ್ಟು.
ಹ್ಮ್ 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 ಓಕೆ.
ಇದರಲ್ಲಿ ತುಂಬಾನೇ ವೆರೈಟೀಸ್ ಇದೆ, ಅಂದ್ರೆ ವಿತ್ ಸ್ಟ್ಯಾಂಡು, ವಿತೌಟ್ ಸ್ಟ್ಯಾಂಡು ಎಲ್ಲ ಇದೆ.
ಹ್ಮ್ ಹೌದು. ಹ್ಮ್
ದಸರಾ ಟೈಮಲ್ಲೆಲ್ಲ ತುಂಬಾನೇ ಮೂವ್ಮೆಂಟ್ ಇದೆ.
ಓಕೆ.
ಇದೇ ಥರ ಅವ್ರಿಗೆ ಸ್ಟೀಲಲ್ಲಿ ಇದು ಮಕ್ಳಿಗೆ ಯಾವ ತೊಂದರೆನೂ ಇಲ್ಲ, ಎಲ್ಲ ವೆರೈಟಿನೂ ಇದೆ.
ಸ್ಟೀಲ್ಗೆ. ಹ್ಮ್
ಟ್ರಾಲಿಯಿಂದ ಹಿಡಿದು ಒಂದು ಸ್ಟ್ಯಾಂಡು ಎಲ್ಲ ಥರ ಕೊಟ್ಟಿದ್ದೀವಿ, ಏನೇನು ಬೇಕೋ ಅದೆಲ್ಲ.
ಹ್ಮ್ ಹಾಗೆ ಇಲ್ಲಿ ಮೂಲೆಯಲ್ಲಿ ನೀವು ನೋಡ್ಬೋದು ಅಮ್ಮಿಕಲ್ಲಿದೆ, ಎಷ್ಟು ದೊಡ್ಡ ಅಮ್ಮಿಕಲ್ಲಿದೆ ನೋಡಿ
ಅದು ಇಪ್ಪತ್ತೆರಡು ಇಂಚ್ ಅಮ್ಮಿಕಲ್ಲದು.
ಅಲ್ವಾ? ಹಾ
ಹಾ, ಅದು ಒಬ್ರಿಗೆ ಆರ್ಡರ್ಗೆ ರೆಡಿ ಆಗಿದೆ ಅದು.
ಹಾ, ಪ್ರಾಕ್ಟಿಕಲಿ ಬಳಸೋರು ತಗೊಂಡು ಹೋಗ್ತಾರೆ ಅದನ್ನ.
ಹಾ, ಒಬ್ರು ಫಾರ್ಮ್ ಹೌಸ್ಗೆ ರೆಡಿ ಆಗಿದೆ ಅದು.
ಓ, ಹಾಗೆ ಯಾರಾದ್ರೂ ಈ ಮನೇಲಿ ಹಾಗೆ ಪೂಜೆಗೆ ಇಡ್ಬೇಕು ಅಥವಾ ಚಿಕ್ಕ ಚಿಕ್ಕದ್ ಬಳಸಕ್ ಬೇಕು ಅಂದ್ರೆ ನೀವು ಇಲ್ಲಿ ನೋಡ್ಬೋದು.
ಇದು ನಿಮಗೆ ಆರು ಇಂಚಿಂದ ಹಿಡಿದು ಹದಿನೈದು, ಇಪ್ಪತ್ತು, ಇಪ್ಪತ್ತೆರಡರವರೆಗೆ ಮಾಡಿಸ್ಕೊಡ್ತೀವಿ. ಆನ್ the shelf ಯಾವಾಗಲೂ ಹನ್ನೆರಡುವರೆಗೆ ಸಿಗುತ್ತೆ ನಿಮಗೆ.
ಹ್ಮ್ ಹ್ಮ್
ಮಿಕ್ಕಿದ್ದಂದ್ರೆ ಅದ್ರ ಮೇಲಿಂದು ಆರ್ಡರ್ ಪ್ಲೇಸ್ ತಗೊಂಡು ಪ್ಲೇಸ್ ಮಾಡಿ ಮಾಡಿಸ್ಕೊಡ್ತೀವಿ. ಅದೇ ಥರ ಇವಾಗ ಅದು ಇಷ್ಟು ದೊಡ್ಡದು ಬೇಡ ನನಗೆ ಪೂಜೆಗೆ ಅಂತಂದರೆ ಅವ್ರಿಗೆ ಚಿಕ್ಕ ಚಿಕ್ಕದಿದೆ ಮಿನಿಯೇಚರ್ ಸೆಟ್ ಅದು.
ಹ್ಮ್ ಚಿಕ್ಕದು. ಹ್ಮ್ ಸೆಟ್ ಮಿನಿಯೇಚರ್ಸ್. ಹ್ಮ್
ಇದು ಅವರು ಪೂಜೆ ಮಾಡಿ ದೇವ್ರ ಮನೇಲೇ ಇಟ್ಕೋಬೋದು, ಇಲ್ಲಾಂದ್ರೆ ಶೋಕೇಸ್ ಒಳಗೂ ಇಟ್ಕೋಬೋದು.
ಇಡ್ಬೋದು. ಹ್ಮ್ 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 ಹ್ಮ್
ಅದಕ್ಕೆ ಒಂದು ಚಿಕ್ಕ ಮೊರ ಮತ್ತೆ ಒನಕೆನೂ ಕೊಟ್ಟಿದ್ದೀವಿ. ಇಲ್ಲಿ ಸಣ್ಣ ಸಣ್ಣ ಬರೀ ಬೀಸಕಲ್ಲು ಬೇಕಾದವ್ರಿಗೆ ಬರೀ ಬೀಸಕಲ್ಲು ಕೊಟ್ಟಿದ್ದೀವಿ. ಇದು ಕೆಳಗಡೆಗೆ ಬಂದ್ರೆ ಇದು ಚಂದನ ಕಲ್ಲುಗಳು,
ಚೆನ್ನ ಹೌದು, ಗಂಧ ತೇಯ್ಕೊಳ್ಳೋಕೆ.
ಗಂಧ ತೆಗೆಯೋ ಕಲ್ಲುಗಳು, ಅಮ್ಮಿ ಕಲ್ಲಿಂದೆಲ್ಲ ಗುಂಡುಗಳದೆಲ್ಲ.
ಹ್ಮ್ ಅಮ್ಮಿಕಲ್ಲಿಂದ ಕಲ್ಗಳು.
ಹಾಗೆ ಹೀಗೆ ಬರ್ತಾ ಇನ್ನು ಪೂಜೆ ಪರಿಕರಗಳು ಯಾವ್ಯಾವ್ದು ಅಂದ್ರೆ ಕಲ್ಲಿನ ದೀಪಗಳು, ಆಮೇಲೆ ಈ ಬ- ಬೊಂಬೆಗಳು ಎಲ್ಲ ಇದೆ.
ಹ್ಮ್ ಹ್ಮ್
ಕಲ್ಲಿನ ದೀಪ ಹೇಗಂದ್ರೆ ಆ ಕಾಲದಲ್ಲಿ ವೆರೈಟಿ ದೀಪಗಳಿದೆ.
ಹ್ಮ್
ಕಂಬದ ದೀಪ ಇಂದ ಹಿಡಿದು ಈ ಮೀನಾಕ್ಷಿ ದೀಪದ ತರ ಹಿಡಿದು, ನಾರ್ಮಲ್ ದೀಪಗಳಿಂದ ಹಿಡಿದು, ದ- ಬತ್ತಿ ಹಾಕೋ ದೀಪಗಳಿಂದ ಹಿಡಿದು ಎಲ್ಲಾ ತರದ ದೀಪಗಳು ಸಿಗುತ್ತೆ.
ಕರೆಕ್ಟು. ಹ್ಮ್ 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 ಸಿಗುತ್ತೆ ಕರೆಕ್ಟು. ಹ್ಮ್
ಇದರಲ್ಲಿ ನಿಮ್ಗೆ ಮಧ್ಯದಲ್ಲಿ ಲಿಂಗ ಇರೋ ದೀಪನೂ ಸಿಗ್ತಾ ಇದೆ ಇವಾಗ.
ಓ ಹ್ಮ್
ಆಮೇಲೆ ಇದರಲ್ಲಿ ಇದು ಅಗರಬತ್ತಿ ಸ್ಟ್ಯಾಂಡು ಮತ್ತೆ ಧೂಪ್ ಸ್ಟ್ಯಾಂಡು.
ಅಗರಬತ್ತಿ ಸ್ಟ್ಯಾಂಡು. ಹ್ಮ್ ಧೂಪ್ ಸ್ಟ್ಯಾಂಡು.
ಇದ್ರಲ್ಲಿ ಹೇಗಿದೆ ಅಗ್ಲಕ್ ಮಾಡಿದೀವಿ ಅಂದ್ರೆ ಇದ್ರೊಳಗಡೆನೆ ಎಲ್ಲ ಬೀಳುತ್ತೆ,
ಹ್ಮ್ ಇದನ್ನ ನೀವೆಲ್ಲ ನಮ್ಮ ಮನೇಲಿ ನೋಡ್ತಾನೆ ಇದ್ದೀರಾ, ದೇವ್ರ ಮನೇಲಿ ಯಾವಾಗ್ಲೂ ಇರುತ್ತೆ ಇದು. ಸುಮಾರು ಜನ ಹೊಸಬ್ರಿಗೆ ಹೇಳ್ತಾ ಇದ್ದೀನಿ, ನೋಡ್ಬೋದು ಅಗರಬತ್ತಿ ಇಡು ಹಾಗೆ ಧೂಪದ್ದು.
ಇದ್ರೊಳಗಡೆನೆ ಎಲ್ಲ ಬೀಳುತ್ತೆ.
ಹೌದು, ಈಸಿ ಆಗತ್ತೆ.
ಸೊ ನಿಮಗೆ ಕ್ಲೀನಿಂಗು ಈಸಿ ಇರುತ್ತೆ. ಹಾಗೆ ಅದ್ರಲ್ಲಿ ಬಂದ್ರೆ
ಅದು ಏನು ಬಟ್ಲು ತರ ಇರೋದು ಅದ್ ಪಕ್ಕ ಲಾಸ್ಟ್ ವುಡ್ಡಿಂದು.
ಇದ ಇದ ಇದು ಟೀ ಕುಡ್ಡು ತಟ್ಟೆಗಳು.
ಹ್ಮ್ ಹ್ಮ್ ಹ್ಮ್
ಇದು ಕೆಲವ್ರಿಗೆ ಮಾಡಿಸ್ಕೊಟ್ಟಿದ್ದು. ಹೀಗೆ ಚಿಕ್ಕ ಪಂಚವಾಳ ಇಟ್ಟು ಯಾರಿಗಾರು ಕೊಡ್ಬೇಕಾದ್ರೆ ಎರಡು ಹೂವು ಇಟ್ಕೊಂಡು ಕೊಡೋದಿಕ್ಕೆ, ಅಥವಾ ಇನ್ನೇನಾದ್ರೂ ಹಾಕಿಡ್ಬೋದು.
ಓಹೋ, ಓಕೆ ಓಕೆ. ಹ್ಮ್ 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 ಓಕೆ, ದೊಡ್ಡದು ಬಂದ್ರೆ ಚೆನ್ನಾಗೆ.
ಈ ಥರ ಟೀ ಕುಡ್ದು ಡಿಫ್ರೆಂಟ್ ಸೈಜಸ್ಸಲ್ಲಿತ್ತು ಬರುತ್ತೆ ನಿಮಗೆ. ಇನ್ನು ದೊಡ್ಡ ದೊಡ್ಡದು ಬರ್ತಾ ಹೋಗುತ್ತೆ.
ಕರೆಕ್ಟ್. ಹ್ಮ್
ಇದು ಹೊಸಾದ್ ಇವಾಗ ಮಾಡಿಸಿರೋದು.
ಹ್ಮ್
ತುಳಸಿ ಮುಂದೆ ಇಡೋಕ್ಕೆ ತುಪ್ಪದ ದೀಪ ಹಚ್ತೀರಲ್ಲ, ತುಪ್ಪದ ದೀಪ ಹಚ್ಚಿ ತುಳಸಿ ಮುಂದೆ ಇಡೋ ಅಂಥದ್ದು ಇದು.
ಹ್ಮ್
ಇದು ನಿಮಗೆ ಹೇಗಂತಂದ್ರೆ ತೊಳೆಯೋ ಕಷ್ಟನೂ ಇರೋದಿಲ್ಲ. ತೊಳೆಯೋದೆಲ್ಲ ಭಾರಿ ಈಸಿ. ಬಿಸಿನೀರಲ್ಲಿ ಹಿಂಗೆ ನೆನ್ಸಿಟ್ಬಿಟ್ರೆ ಯಾವುದೇ ಕಲ್ಲಿನ ದೀಪ ತೊಂದರೆ ಇಲ್ಲ. ಆಮೇಲೆ ಇದರಲ್ಲಿ ತುಪ್ಪದ ದೀಪ ಹಾಕ್ಬಿಟ್ಟು ತುಳಸಿ ಹತ್ರ ಇಟ್ಟರೆ ಇಲಿ ಎತ್ಕೊಂಡು ಹೋಗೋದು ಮಾಡೋದೆಲ್ಲ ಯಾವ ಪಜೀತಿನೂ ಇರೋದಿಲ್ಲ. ಇದು ಯಾ ಇಷ್ಟೆಲ್ಲ ಎಳ್ಕೊಂಡು ಹೋಗೋಕ್ಕಾಗಲ್ಲ ಇಲಿ ಕೈಲಿ. ಆ್ಯಂಡ್ ಇದೆಲ್ಲ ಲೈಫ್ ಲಾಂಗ್ ಇದೆಲ್ಲ.
ಆಮೇಲೆ ಬರ್ತಾ ಇದು ಇದು ಆನೆ ಮಾಡಿಸಿದ್ದೀವಿ ಇವಾಗ.
ಎಕ್ಸ್ಟ್ರಾ ಲೈಟ್ ಬೇರೆ.
ಒಂದು ಒಂದು ಬ್ರಾಹ್ಮಿನ್ ಕ್ಯಾಸ್ಟಲ್ಲಿ ಒಂದು ಪೂಜೆ ಇದೆ, ಅದು ಡಿಸೆಂಬರಲ್ಲಿ ವಿಷ್ಣು ದೀಪ ಅಂತ ಬರುತ್ತೆ.
ಓಕೆ.
ಶಿವದೀಪ ಆದ್ಮೇಲೆ ವಿಷ್ಣು ದೀಪ ಬರುತ್ತಲ್ಲ, ಆ ಟೈಮಲ್ಲಿ ನಾವು ಆನೆ ಹಬ್ಬ ಅಂತ ಮಾಡ್ತಾರೆ.
ವಿಷ್ಣು ದೀಪ. ಹಾ. ಹ್ಮ್.
ಅಲ್ಲಿ ಆದ್ಮೇಲೆ ಮದುವೆ ಟೈಮಲ್ಲೂ ಒಂದು ಹೀಗೆ ಈ ಬೊಂಬೆಗಳಿರುತ್ತಲ್ಲ, ರಾಜಾರಾಣಿ ಬೊಂಬೆಗಳು ಅಂತ ಹೇಳ್ತೀವಲ್ಲ, ಅದ್ರ ಜೊತೆಗೆ ಈ ಆನೆನೂ ಕೊಡ್ತಾರೆ ಆ ಮದ್ವೆಗಳಲ್ಲಿ ಪಟ್ಟದ ಬೊಂಬೆ ಜೊತೆಗೆ.
ಹೌದು ಹೌದು. ಹ್ಮ್ ಹ್ಮ್. ಪಟ್ಟದ ಗೊಂಬೆ ಜೊತೆಗೆ. ಹ್ಮ್
ಇದರಲ್ಲೂ ಬರುತ್ತೆ ಸೈಜು.
ಹ್ಮ್
ಇದು ಆನೆ ಹಬ್ಬಕ್ಕೆ ಸ್ಪೆಷಲ್ ಆಗಿ ಕೊಟ್ಟೆ ಕೊಡ್ತಾರೆ.
ಹ್ಮ್
ಇದು ಏನ್ ಸ್ಪೆಷಾಲಿಟಿ ಇದ್ರದ್ದು ಅಂದ್ರೆ, ಇದು ಎಬೋನಿ ವುಡ್, ಅಂದ್ರೆ ಇದು ಕರಂಗ್ ಕರಂಗಾಲಿ ಮರ ಅಥವಾ ಕಗ್ಗಲಿ ಮರ ಅಂತ ಹೇಳ್ತಾರೆ, ಅದ್ರಲ್ಲಿ ಮಾಡಿಸಿರುವಂಥದ್ದು ಇದು.
ಹ್ಮ್
ಇದು ಸ್ಪೆಷಲ್. ಬೇರೆ ಬೇರೆ ಆನೆಗಳು ಸಿಗುತ್ತೆ, ಇದು ಈ ರೀತಿಯಾಗಿ ಸ್ಪೆಷಲ್ ಆನೆ ಫುಲ್ ಕೆತ್ತನೆಯೊಂದಿಗೆ ಮಾಡಿಸಿದ್ದೀವಿ. ಸೊ ಪಟ್ಟದ ಬೊಂಬೆ ಹೇಗೆ ಅಂತಂದ್ರೆ ನಿಮಗೆ ಇದು ಕರಿ ಮರದ್ದು ಸಿಗುತ್ತೆ.
ಹ್ಮ್ ಹ್ಮ್. ಇದ್ರಲ್ಲಿ ಏನಾದರೂ ಡಿಫ್ರೆನ್ಸ್ ಅಂದ್ರೆ ಇಂಥದ್ದೇ ಇಡಬೇಕಂತಿದ್ಯಾ?
ಇಲ್ಲ ಇಲ್ಲ, ಡಿಪೆಂಡ್ಸ್ ಆನ್ ನೀವು ಯಾವ ರೀತಿ ನಿಮಗೆ ಅನುಕೂಲತೆ ತಗೊಂಡು ಮಾಡಿ.
ಹಂಗೇನಿಲ್ಲ. ಹ್ಮ್
ಇದು ಕ ಕೆಂಪುದಿದು, ಕೆಂಪು ಮರದ್ದಿದು, ರಕ್ತಚಂದನದ ಮರದ್ದಿದು.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್.
ಪುಷ್ಪ ಸಿನಿಮಾ ಬರಕ್ ಮುಂಚೆ ಈಸಿಯಾಗಿ ತಗೊಂಡು ಮಾಡ್ತಾ ಇದ್ರು ಕೆಲಸಗಾರರು, ಇವಾಗ ಸ್ವಲ್ಪ ಕಷ್ಟ ಆಗಿದೆ ಅವ್ರುಗಳಿಗೆ.
ಹಾ. ಹೌದಾ?
ಹಾ, ಪೊಲೀಸ್ದೆಲ್ಲ ಪ್ರಾಬ್ಲಮ್ ಎಲ್ಲ ಆಗಿದೆ.
ಓ. ಓಹೋ.
ಸೊ ಅದಕ್ಕೆ ಅವ್ರಿಗೆ ತುಂಬ ತೊಂದರೆ ಆಗತ್ತೆ.
ಹ್ಮ್
ಇದು
ಹ್ಮ್ ಹ್ಮ್ ಹ್ಮ್
ಇದು ಕರಿ ಮರದ್ದು. ಇದು ನಾವು ಹಿಂಗೇನೆ ಇದನ್ನೆಲ್ಲಾನು ಆರು ಇಂಚಿಂದ ಹಿಡಿದು ಹನ್ನೆರಡು ಹದಿನೆಂಟು ಇಂಚ್ವರೆಗೆ ನಿಮಗೆ ಸಿಗುತ್ತೆ.
ಹ್ಮ್. ಓಕೆ.
ಹಾ, ಇದೇನಂತಂದ್ರೆ ಇದು ಮಾವಿನ ಎಲೆ ತೋರಣ.
ಹಾಂ, ಎಲೆ. ಹ್ಮ್. ಹ್ಮ್. ಮಾವಿನ ಎಲೆ.
ಇವಾಗ ವರ್ಷದಲ್ಲಿ ಯುಗಾದಿ ಹಬ್ಬದಲ್ಲೆಲ್ಲ ಕಟ್ತೀರಾ ಅಲ್ವಾ, ಕಟ್ಟಾಗಿರುತ್ತೆ.
ಹೌದು
ಆಮೇಲೆ ಅದನ್ನ ಬಿಚ್ಚಿ ಹಾಕ್ಬಿಡ್ತೀವಿ, ಮನೆ ಮುಂದೆ ಇರೋದಿಲ್ಲ.
ಹೌದು
ಅವಾಗ ಏನ್ ಮಾಡ್ತೀವಿ, ಈ ಪ್ಲಾಸ್ಟಿಕ್ದು ವೆಲ್ವೆಟ್ದು ತೊಗೊಂಡ್ ಬಂದು ಹಾಕ್ತೀವಿ.
ಹೌದು.
ವೈಬ್ರೇಷನ್ಸ್ ಬಾಗ್ಲಿಂದ ಬರುವಾಗಲೇ ರಾಂಗ್ ವೈಬ್ರೇಷನ್ಸ್ ಬರಕ್ ಶುರುವಾಗತ್ತೆ.
ಕರೆಕ್ಟ್. ಹ್ಮ್.
ಸೊ ಹಿತ್ತಾಳೆದು ಈ ಥರದ್ದೆಲ್ಲ ಅರ್ಥ್ಲಿ ಅಂದ್ರೆ ಭೂಮಿಯಿಂದ ಬಂದಿರುವಂಥ ನಮಗೆ ಯಾವ್ದು ಬರುತ್ತಲ್ಲ ಅದೆಲ್ಲ ನಮ್ಗಳಿಗೆ ಒಳ್ಳೇದು.
ಹೌದು ಹೌದು.
ಇದನ್ನ ನೀವು ತೊಳೆಯೋದು ಕಷ್ಟ ಇಲ್ಲ.
ಹ್ಮ್ ಹ್ಮ್.
ಕಪ್ ಅನ್ಸ್ತಾ ಒಂದ್ ರಾತ್ರಿ ಒಂಚೂರು ಹುಣಸೆಹಣ್ಣಲ್ಲಿ ನೆನ್ಸಿಡಿ, ಮಾರನೇ ದಿವಸ ನೇತ್ ಹಾಕ್ಬಿಡಿ, ಅಷ್ಟೇ ಮುಗೀತು.
ಹೌದು, ಕರೆಕ್ಟ್. ಹೌದು, ಕರೆಕ್ಟ್.
ಮೇಂಟೆನೆನ್ಸು ತುಂಬಾ ಕಡಿಮೆ ಇದಕ್ಕೆ.
ಹೌದು. ಇದನ್ನು ನಾನು ತಗೊಂಡಿದ್ದೀನಿ, ನೋಡಿರ್ಬೋದು ತುಂಬ ಸುಮಾರು ಜನ.
ಹೌದು ಹೌದು, ದೇವ್ರ ಮನೇಲಿದೆ.
ಹ್ಮ್, ಇದೆ.
ಇದು ಬರ್ತಾ ಯಾಕೆ ಅಂತಂದ್ರೆ ಇದು ಹಿಂದಿನ ಕಾಲದಲ್ಲೆಲ್ಲ ನಮ್ಮ ಮನೆಗಳಲ್ಲೆಲ್ಲ ರೈತರ ಮನೆ ಇತ್ತಲ್ಲ, ಅದರಲ್ಲಿ ಬಳ್ಳಗಳೇ ಇಡೋರು ದೊಡ್ಡ ದೊಡ್ಡದು.
ಪಾವು ಚಟಾಕು. ಹ್ಮ್. ಹೌದು ಹೌದು
ಅದ್ರ ಮೇಲೆ ದೊಡ್ಡದು ಈ ತರ ಇದುಗಳನ್ನ ಇಟ್ಟಿರೋರು, ದೊಡ್ಡ ದೊಡ್ಡ ಮತ್ಕೋಲುಗಳನ್ನ ಇಟ್ಟಿರೋರು.
ಹೌದು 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 ಹೌದು
ಇವಾಗೆಲ್ಲ ಸ್ಪೇಸ್ ಕನ್ಸ್ಟ್ರೆಂಟ್, ನಮ್ಗಳಿಗೆಲ್ಲ ಜಾಗನೇ ಕೊರತೆ. ಸೊ ಅದಕ್ಕೆ ಕುಬೇರ ಸೇರು ಅಂತ ಹೇಳ್ತಾರೆ ಇದಕ್ಕೆ.
ಹೌದು.
ಇದ್ರಲ್ಲಿ ಅಕ್ಕಿ ಹಾಕಿ ಕಾಯಿನ್ ಹಾಕಿ ಈ ಕಡ್ಗೋಲ್ನ ಹಿಂಗಿಡ್ತೀವಿ.
ಹ್ಮ್ ಹ್ಮ್. ಕರೆಕ್ಟ್. ಹ್ಮ್.
ಯಾಕಂದ್ರೆ ಕುಬೇರ ಒಳಗಡೆ ಇರೋದು ಅನ್ನಪೂರ್ಣೆ, ಕಡಗೋಲು ಲಕ್ಷ್ಮಿ.
ಹೌದು ಹೌದು, ನಿಜ.
ಇದನ್ನ ಗೃಹಪ್ರವೇಶ ಟೈಮಲ್ಲಿ ಎಲ್ಲ ಟೈಮಲ್ಲೂ ಇದನ್ನ ಉಪಯೋಗಿಸ್ತಾರೆ.
ಹ್ಮ್. ಹೌದು.
ಇದರಲ್ಲಿ ಎರಡು ವೆರೈಟಿ ಇದೆ, ಒಂದು ಚಿಕ್ಕದು ಒಂದು ದೊಡ್ಡದು.
ದೊಡ್ಡದು. ಹ್ಮ್
ಹಾಗೆ ಬಂದ್ರೆ ಮನೆಗಳಲ್ಲಿ ಬಂದ್ರೆ ಈ ಕೋಲ ಮಣೆ ಅಂತ ಹೇಳ್ತೀವಿ ಇದೆಲ್ಲ, ಅಂದ್ರೆ ರಂಗೋಲಿ ಹಾಕಿರೋ ಮಣೆಗಳು ಅಂತ.
ಹ್ಮ್ ಹ್ಮ್. ಕರೆಕ್ಟ್. ಹ್ಮ್ ಹ್ಮ್.
ಇದರಲ್ಲಿ ವೆರೈಟೀಸ್ ಇದೆ. ಸಾರಿ,
ಹ್ಮ್. ದೀಪಗಳನ್ನ ಇಡ್ಬೋದು, ವಿಗ್ರಹಗಳನ್ನ ಇಡ್ಬೋದು.
ಗಳನ್ನಿಡ್ಬೋದು.
ಹ್ಮ್.
ಎಲ್ಲದಕ್ಕೂ ಇದು ನಿಮಗೆ ಚೆನ್ನಾಗಿರುತ್ತೆ, ಈಸಿಯಾಗಿದೆ, ಈಸಿಲಿ ಕ್ಲೀನಬಲ್.
ಹೌದು.
ಇದು ಲ್ಯಾಮಿನೇಷನ್ ಆಗಿರೋದ್ರಿಂದ ನಿಮ್ಗೆ ಏನು ತೊಂದರೆ.
ಹ್ಮ್. ಇನ್ ಕೆಲವರು ರಂಗೋಲಿನ ಹಾಕಕ್ ಬರಲ್ಲ, ಇದನ್ನ ಇಟ್ಬಿಡ್ಬೋದು ಎದುರುಗಡೆ, ದೇವರ ಎದುರಿಗೆ.
ಅದ್ರಲ್ಲಿ ನಾವು ಪದ್ಮ ರಂಗೋಲಿ, ಹೃದಯ ಲಕ್ಷ್ಮಿ ಹೃದಯ, ಬೇಕಾದಷ್ಟು ವೆರೈಟೀಸ್ ಬರುತ್ತೆ ಇದರಲ್ಲಿ.
ಹೌದು ಹೌದು ಹೌದು, ಎಲ್ಲ ಇದೆ. ಕರೆಕ್ಟ್.
ಈಗ ಮುದ್ದೆ ತಟ್ಟೆ.
ಹ್ಮ್
ಎಷ್ಟೋ ಜನ ಮುದ್ದೆ ಮಾಡ್ತಾರೆ, ಪಾಪ ಹೊರಳ್ಸೋಕ್ಕೆ ಕಷ್ಟ ಬೀಳ್ತಾರೆ, ತಟ್ಟೆಗೆ ಹಾಕಿ ಏನೇನೋ ಮಾಡ್ತಾರೆ.
ಕರೆಕ್ಟ್. ಬರುತ್ತೆ, ಹೌದು
ಇದು ಮರದಲ್ಲಿ ಮ್ಯಾಂಗೋ ವುಡ್ಡಲ್ಲಿ ಮಾಡಿರೋದು.
ಹೌದು. ಹಾಂ,
ಇದಕ್ಕೆ ನೀವು ನೋಡಿದ್ರೆ ಈ ಥರ ಟೀ ಕುಡ್ ಥರ ನಾವು ಯಾವ ವಾರ್ನಿಷು ಏನು ಕೊಡೋಕೆ ಕೊಟ್ಟಿಲ್ಲ, ಯಾಕಂದರೆ ಅಡುಗೆ ಮಾಡೋಂಥದ್ದಕ್ಕೆ ಯಾವುದಕ್ಕೂ ವಾರ್ನಿಷ್ ಕೊಡೋದಿಲ್ಲ.
ಕೊಡ ಬರಲ್ಲ ಬರಲ್ಲ. ಹೌದು ಹೌದು
ಸೊ ಇದರಲ್ಲಿ ಅವ್ರು ಮುದ್ದೆ ಹಾಕಿ ಈಸಿಯಾಗಿ ಹೊರಳಿಸ್ಕೋಬೋದು. ಸ್ಲ್ಯಾಬ್ ಮೇಲೆ ಹಾಕೊಂಡ್ರೆ ಮಾಡೋದು ಅಂಟೋದು ಎಲ್ಲ ತಪ್ ತಾಪತ್ರಯನೇ ಇರೋದಿಲ್ಲ.
ಹೌದು ಹೌದು.
ಏನೆಲ್ಲ ಒರೆಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಆಯಿತು.
ನಮ್ಮನೇಲಿ ನಾವು ಹುಟ್ಟಿದಾಗಿಂದ ಇದನ್ನ ನೋಡ್ತಾ ಇದೀವಿ. ಅಮ್ಮನ ಮನೇಲಿ ಕಟ್ಟಿಗೆ ಇದೆ, ಮುಂಚೆಯಿಂದನೂ ಇದೆ.
ಕರೆಕ್ಟ್ ಕರೆಕ್ಟ್. ಇದೆಲ್ಲ life ಟೈಮ್ ಪರ್ಚೇಸಸ್ ಅಷ್ಟೇ ಇದೆಲ್ಲ.
ಹೌದು ಹೌದು. ಹಾಂ
ಹಾಗೆ ಇವಾಗ ಲೆಮನ್ ಸ್ಕ್ವೀಸರ್ ಇದು.
ಹಾಂ ಹಾಂ ವುಡನ್ದು. ಹ್ಞೂ ಹ್ಞೂ
ಹಾ, ವುಡನ್ದು. ಇದು ಯಾಕಂತಂದ್ರೆ ನೀವು ಸ್ಟೀಲಲ್ಲಿ ಮಾಡ್ತೀರಾ, ಇಂಡಾಲಿಯಮಲ್ಲಿದೆ, ಅದು ರಿಯಾಕ್ಷನ್ ಆಗೋ ಚಾನ್ಸಸ್ ಇರುತ್ತೆ.
ಕರೆಕ್ಟ್. ಹ್ಞೂ
ಇದಕ್ಕೆ ಕಲ್ಲಿಗೆ ಇದಕ್ಕೆಲ್ಲ ಯಾವ ರಿಯಾಕ್ಷನ್ಸು ಮರಕ್ಕೆ ರಿಯಾಕ್ಷನ್ಸ್ ಬರೋದಿಲ್ಲ.
ಏನಿಲ್ಲ. ಹ್ಞೂ ಹ್ಞೂ ಕರೆಕ್ಟ್.
ಸೊ ಇದನ್ನ ಯೂಸ್ ಮಾಡಿದ್ರೆ ನಿಮ್ಗೆ ಯಾವ ರಿಯಾಕ್ಷನ್ಸು ಇರೋದಿಲ್ಲ. ಹಾಗೆ ಕರ್ಜಿಕಾಯಿ ಮಾಡೋದು,
ಹ್ಞೂ ಓಕೆ.
ಇದು ಮೌಲ್ಡು, ಹಳೆಯ ಕಾಲದಿಂದನೂ ಇದೇ ಇದ್ದಿದ್ದು.
ಹ್ಞೂ ಹ್ಞೂ ಹೌದು.
ಇದೇನು ಬಣ್ಣ ಹಚ್ಚಿದ್ದಾರೆ ಅಂತ ಕೇಳ್ಬೋದು. ಇದೆಲ್ಲ ಎಡಿಬಲ್ ಬಣ್ಣ, ಇದು ಯಾವುದು ತೊಗೊಂಡು ಕೋಟಿಂಗ್ ಹೊಡೆದಿರೋ ಅಂತ ಬಣ್ಣ ಅಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಇದು ಯಾವ ಹೆಲ್ತ್ಗೂ ಏನೂ ಇಶ್ಯೂಸ್ ಇಲ್ಲ. ಸೊ ನಾವು ಅಲ್ಲಿ ಅದೇ ಥರ ರಂಗೋಲಿ ತೋರಿಸಿದ್ವಲ್ಲ, ಹೀಗೆ ಸಂಕ್ರಾಂತಿಗೆ ಹಸು ಇರೋದು, ಈ ಈ ಥರದ್ದು ಹಬ್ಬಕ್ಕೆ ಒಂದೊಂದು ಹಬ್ಬಕ್ಕೆ ಒಂದೊಂದು ಥರ ವೆರೈಟಿಗಳು ಬರುತ್ತೆ.
ಹೌದು. ಹ್ಞೂ
ಈಗ ವರಮಹಾಲಕ್ಷ್ಮಿಗೆ ಬೇರೆ, ಗಣಪತಿ ಹಬ್ಬಕ್ಕೆ ಬೇರೆ, ಈ ಥರ ಟ ಇದರಲ್ಲಿ ಪೀಠಗಳು ಬರುತ್ತೆ.
ಕರೆಕ್ಟ್.
ಇದೆಲ್ಲ ಪ್ಲೈವುಡ್ ಪೀಠಗಳು, ಇದೆಲ್ಲ ಟೀ ಕುಡ್ ಪೀಠಗಳು ವೆರೈಟೀಸಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಅಂದರೆ ಇದು ಹೆವಿ ಇರಲ್ಲ, ನಾರ್ಮಲ್ ಆಗಿದೆ ಇದು.
ಹ್ಞೂ
ಇದು ದೇವ್ರನ್ನ ಆರಾಮಾಗಿ ನೀವು ಚಿಕ್ಕ ಚಿಕ್ಕ ದೇವರುಗಳನ್ನ ಕೂರಿಸ್ಕೊಂಡು ಅಥವಾ ರಂಗೋಲಿ ಹಾಕ್ಕೊಳ್ಳೋದು ಮಾಡ್ಬೋದು.
ಮಾಡ್ಬೋದು.
ಇದರಲ್ಲೂ ಎರಡು ಸೈಜ್ ಬರುತ್ತೆ ನಿಮಗೆ. ಇದು ಅಷ್ಟು ಹೆವಿ ಬರೋದಿಲ್ಲ, light weight, but ಎಲ್ಲ ಟೀ ಕುಡ್ಡು.
ಹೌದು, light weight. ಹ್ಞೂ ಹ್ಞೂ
ಹಾಗೇನೆ ಇಲ್ಲ ನನಗೆ ಹೆವಿದೇ ಬೇಕು ಅಂತಂದರೆ ಹೆವಿ ಟೀ ಕುಡ್ ಪೀಠ ಭಾರವಾಗಿದೆ,
ಹ್ಞೂ ಹ್ಞೂ ಭಾರವಾಗಿದೆ. ಹ್ಞೂ ಗಣೇಶನ್ ಕೂರ್ಸೋರು ಮಾಡೋರು ಕಳಸ ಇಡೋಕ್ಕೆ ಎಲ್ಲದಕ್ಕೂ ಬಳಸ್ಬೋದು. ಹ್ಞೂ
ಬಳಸಬಹುದು. ಅದೇ ಥರ ಇನ್ನೂ ಹೆವಿ ಬೇಕು ಅಂತಂದರೆ ಆ್ಯಕ್ಚುಲಾಗಿ ನಾವೇ ಮನುಷ್ಯರೇ ನಿಂತ್ಕೊಂಡು ನೋಡ್ಬೋದು ಸರ್, ಬೇಕಾದ್ರೆ ನೀವು ಟೆಸ್ಟ್ ಮಾಡ್ಬೋದು ಮೇಡಮ್.
ಹ್ಞೂ ಇದು ಹ್ಞೂ ಹ್ಞೂ ಇಲ್ಲ, ನಡೆಯುತ್ತೆ, ಗೊತ್ತಾಗತ್ತೆ, ಅದು ಎತ್ತಕ್ಕೆ ಆಗಲ್ಲ, ಅಷ್ಟು ಭಾರ ಇದೆ.
ಹೌದು.
ಹ್ಞೂ
ಸೊ ಇದೆಲ್ಲ ಹೆವಿ ಟೀ ಕುಡ್ ಪೀಠಗಳಿದೆಲ್ಲ. ಸೊ ಯಾರಿಗೆ ಯಾವ ರೀತಿ ಪೀಠಗಳು ಬೇಕು ಅವ್ರ ಅನುಕೂಲತೆ ತಕ್ಕಂಗೆ, ಅವ್ರ ದೇವ್ರ ಮನೆ ತಕ್ಕ ಹಾಗೆ ನಾವು ಮಾಡಿಸಿದ್ದೀವಿ.
ಬೇಕು ಆ ಥರ. ಹ್ಞೂ ಹ್ಞೂ
ಅದೇ ಥರ ಇನ್ನೂ ಚಿಕ್ಕ ಚಿಕ್ಕದ ಪೀಠಗಳು ಬೇಕು ನನಗೆ ಅಂತಂದರೆ
ಹ್ಞೂ
ಬರೀ ದೇವ್ರನ್ನಿಡೋಕ್ಕೆ, ಬರೀ ಒಂದು ಸೊಡ್ಲಿಡೋದಕ್ಕೆ, ಆರತಿ ಸೊಡ್ಲಿಡೋಕ್ಕೆ ಇದರಲ್ಲಿ ಇದೆಲ್ಲ ಟೀ ಕುಡ್ ಪೀಠಗಳೇ.
ದೀಪಗಳನ್ನ ಇಡಕ್ಕೆ. ಹ್ಞೂ ಕರೆಕ್ಟ್.
ಇದೆಲ್ಲ ನಿಮಗೆ ಮೂರು ಶೇಪಲ್ಲಿ ಸಿಗತ್ತೆ.
ಹ್ಞೂ
ಇದು ಹೆಕ್ಸಗನ್ನು,
ಹ್ಞೂ ಸರ್ಕಲ್ಲು,
ಇದು ಸರ್ಕಲ್ಲು, ಇದು ಸ್ಕ್ವೇರು.
ರೆಕ್ಟ್ಯಾಂಗಲ್, ಹ್ಞೂ ಸ್ಕ್ವೇರ್ ಸ್ಕ್ವೇರ್. ಹ್ಞೂ
ಇದರಲ್ಲಿ ನಾಲ್ಕು ಬೈ ನಾಲ್ಕು ರಂಗೋಲಿ ಹಾಕೊಂಡು ಕುಬೇರ ದೀಪನೂ, ನೀವು ಕುಬೇರ ಯಂತ್ರ ಬರೀತಾರಲ್ಲ ಅದನ್ನು ಇಟ್ಬಿಟ್ಟು ಮಾಡಿಬಿಟ್ಟು ಕಾಯಿನ್ ಇಟ್ಟು ಪೂಜೆ ಮಾಡ್ಬೋದು.
ಓ ಹೌದಲ್ವಾ? ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ
ಇವಾಗ ಹೊಸದಾಗಿ ಮಾಡಿಸಿರೋದು ಅಂದರೆ ಮಾವಿನ ಮರದಲ್ಲಿ ಡಬ್ಬಿಗಳು.
ಹ್ಞೂ ಓಹೋ, ಓಕೆ. ಹ್ಞೂ
ಇವಾಗ ಹಿಂದಿನ ಕಾಲದಲ್ಲಿ ಇದರಲ್ಲೇ ಇಡ್ತಾ ಇದ್ದಿದ್ದು, ನಮಗೆ ಅಷ್ಟು ದೊಡ್ಡ ದೊಡ್ಡದು ಬೇಡ, ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಉಪ್ಪು ಹಾಕೋಕ್ಕೆ, ಹುಣಸೆಹಣ್ಣು ಹಾಕಿಟ್ಕೊಳ್ಳೋದಕ್ಕೆ ಚೆನ್ನಾಗಿ ಕಾಣುತ್ತೆ.
ಹ್ಞೂ ಹ್ಞೂ ಬೇಡ, ಅದೇ ಕರೆಕ್ಟ್. ಹೌದು, ಆ ಕಡೆಗೆ ಸೂಪರ್. ಹಾಂ ಹೌದು.
ಇದೇ ಥರದ್ದು ಒಬ್ರು ಕಸ್ಟಮರ್ಗೆ ಅವ್ರ ಶೆಲ್ಫಿಗೆ ಹೈಟಿಗೆ ಕರೆಕ್ಟಾಗಿ ಮಾಡಿಸ್ಕೊಟ್ಟಿದ್ವಿ.
ಸೆಟ್ಟಾ?
ಹಾಂ,
ಓಹೋ, ನೈಸ್.
ಇದರಲ್ಲಿ ಟೀ ಕುಡ್ಡಲ್ಲೂ ಮಾಡ್ತೀವಿ, ಸ್ವಲ್ಪ ಬೇರೆ ಇದಾಗುತ್ತೆ, ಕಾಸ್ಟ್ಗಳು ವೇರಿ ಆಗುತ್ತೆ.
ಹ್ಮ್ ಹಾಂ, ಬಟ್ ಅದೇನು ಉಳಿಗೇನು ರಿಯಾಕ್ಷನ್ ಆಗಲ್ವಾ?
ಏನು ಕಬ್ ಇದ್ರದ್ದು ಯಾವುದು ರಿಯಾಕ್ಷನ್ ಆಗಲ್ಲ. ನಾವು ಯಾವುದಕ್ಕೂ ಹೊರಗಡೆ ವಾರ್ನಿಷ್ ಇರುತ್ತೆ ಹೊರತು ಒಳಗಡೆ ಇರಲ್ಲ.
ಒಳಗಡೆ ಏನಿಲ್ಲ. ಎಸ್,
ಸೊ ಒಳಗಡೆ ಸ್ಟೋರ್ ಮಾಡೋಂಥದ್ದಕ್ಕೆ ಯಾವುದಕ್ಕೂ ವಾರ್ನಿಷ್ ಕೊಡೋದಿಲ್ಲ.
ವಾರ್ನಿಷ್ ಇಲ್ಲ. ಹ್ಮ್.
ಆಮೇಲೆ ಮಕ್ಕಳಿಗೆ ಚನ್ನೆಮಣೆ,
ಹಾಂ, ಚೆನ್ನೆಮಣೆ. ಕರೆಕ್ಟ್.
ಯಾಕಂದ್ರೆ ಇದೆಲ್ಲ ಆಡ್ತಾ ಇದ್ರೆ ಅವ್ರಿಗೆ ಕೈಯಲ್ಲಿ ಇದನ್ನ ಎತ್ತಿದಾಗ ಇದು ನ ಈ ಪಾಯಿಂಟ್ ಸ್ಟ್ರೆಚ್ ಆದಾಗ ಅವ್ರ ಬ್ರೈನ್ ಆಕ್ಟಿವೇಟ್ ಆಗೋದು.
ಹ್ಮ್. ಕರೆಕ್ಟ್.
ಸೊ ಅದಕ್ಕೋಸ್ಕರ ಅದನ್ನ ಆಡಿಸ್ತಾ ಇದ್ರು.
ಹ್ಮ್. ಓ, ಹ್ಮ್. ಅದರಲ್ಲೂ ಸೈನ್ಸ್ ಇದೆ.
ಇದ್ರಲ್ಲಿ ಕೆಲವು ಸಲ ಹಾ ಹೌದು, ಗೋ ಇದು ಕೌಡೆ ಹಾಕೋರು, ಹುಣಸೆ ಬಿತ್ತ ಹಾಕೋರು.
ಹ್ಮ್ ಹ್ಮ್. ಹೌದು ಹೌದು, ಕರೆಕ್ಟ್.
ಕೌಡೆ is ಅಗೇನೆ ಸ್ಪಿರಿಚುವಲ್ ಎನರ್ಜಿ. ಇದು ಹಾಗೇನೆ.
ಹ್ಮ್.
ಮುದ್ದೆ ಇದು ತೋರಿಸಿದೆ.
ಇದು ಹೊಸ ಟೈಪ್ ಬಂದಿದೆ ಮುದ್ದೆ ಕೋಲಿ, ಇದಿರ್ಲಿಲ್ಲ ಮುಂಚೆ.
ಇದು ಇದು ಈಸಿ ಅಲ್ಲ, ಇದಾದ್ರೆ ಈಗ ನಿಮ್ಗೆ ಇದು ರೌಂಡ್ ಬಂದ್ಬಿಡತ್ತೆ.
ಹೌದು. ಮತ್ತು ನಾನು ಏನು ಮಾಡ್ತೀನಿ, ನೀವು ಕೊಟ್ಟರೆ ಕೋಲಲ್ಲಿ ಕೂಡ್ಸ್ಕೊಳ್ಳೋದು ಫಸ್ಟು, ಆಮೇಲೆ ಮತ್ತೆ ಬೇರೆ ಸ್ಪೂನ್ ತೊಗೊಂಡು ಹಿಂಗೆ ತಗೊಳ್ಳೋದು, ಅದರಲ್ಲೇ ತಗೊಳ್ಳೋದು.
ಹಾ, ಇದು ಏನು ಗೊತ್ತಾ, ಇದು ಮಾಡಿಬಿಟ್ಟು ಇದನ್ನ ಈಸಿಯಾಗಿ ಹಿಂಗೆ ಕಟ್ ಮಾಡಿ ಹಿಂಗೆ ಹಿಂಗೆ ಅನ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಅಕಸ್ಮಾತ್ ಕಟ್ಟಿದ್ರು ಕುಟ್ಟೋಕೆ ಈಸಿ ಆಗಿರುತ್ತೆ.
ಹೌದು, ಈಸಿ ಆಗುತ್ತೆ, ಕರೆಕ್ಟ್.
ಸೊ ಸಾಮಾನ್ಯ ರೌಂಡ್ ನೋಡಿರ್ತೀರ ಜಾಸ್ತಿ.
ಹೌದು ಹೌದು.
ಸೊ ನಾವು ಈ ಥರನೂ ಇಂಟ್ರೊಡ್ಯೂಸ್ ಮಾಡಿದ್ದೀವಿ ನೋಡಿ.
ನೈಸ್, ಚೆನ್ನಾಗಿದೆ.
ಇಲ್ಲಿ ಅಗೇನ್ ನಾವು ಇದು ಪಾಲಿಶ್ ಎಲ್ಲ ಏನೂ ಕೊಡೋದಿಲ್ಲ.
ಹೌದು, ಕೊಡೋದಿಲ್ಲ. ಹ್ಮ್
ಸೊ ಈಸಿಯಾಗಿ ಹಿಂಗೆ ನೀವು ಮಾಡಿದಾಗ ಇದು ಮಾಡಿಕೊಂಡು ಹಿಂಗೆ ಕಟ್ ಮಾಡೋದಕ್ಕೂ ಈಸಿ ಆಗಿರುತ್ತೆ.
ಹ್ಮ್.
ಹಿಂಗೆ ಎಳ್ಕೊಂಡು ಅಕಸ್ಮಾತ್ ಗಂಟಿದ್ರು ಕುಟ್ಟಕ್ಕೂ ಈಸಿ ಆಗಿರುತ್ತೆ.
ಈಸಿ ಆಗಿರುತ್ತೆ, ಕರೆಕ್ಟ್. ಈಸಿ ಆಗುತ್ತೆ.
ಆಮೇಲೆ ಸೈಡಿಂದ ಬಳ್ಕೊಳಕ್
ಲೇಡೀಸೇ ಮಾಡ್ತಿರೋದ್ರಿಂದ ಇದೊಂದು ಬೆನಿಫಿಟ್.
ಕರೆಕ್ಟ್. ಸೊ ಇವಾಗ ಪೂಜೆ ಇದಕ್ಕೆ ಬಂದರೆ,
ಹ್ಮ್.
ಇವಾಗ ಇದಿತ್ತಲ್ವಾ ಅಕ್ಷಯ ತೃತೀಯ, ಬರೀ ಚಿನ್ನ ಕೊಂಡ್ಕೋಬೇಕು ಅಂತ ಮಾತ್ರ ಯೋಚನೆ ಮಾಡಿರ್ತಾರೆ ಅಲ್ವಾ, ಚಿನ್ನ ಬೆಳ್ಳಿ.
ಹೌದು. ಹ್ಮ್. ಹೌದು ಹೌದು.
ಆದರೆ ನಾವು ಪೂಜೆ ಮಾಡಬೇಕು ಫಸ್ಟು, ಬೇರೆ ದಾನ ಧರ್ಮಗಳನ್ನು ಮಾಡಬೇಕು, ಅದೆಲ್ಲ ಇದೆ.
ಹ್ಮ್ ಹ್ಮ್. ಹೌದು ಹೌದು. ಹ್ಮ್
ಸೊ ಅವಾಗ ಏನು ಮಾಡಬೇಕು ನಾವು ಅಂದರೆ, ಪೂಜೆ ಹೆಚ್ಚು ಮಾಡಬೇಕು ಅಂದಾಗ ಈ ಥರ ಕುಬೇರ ದೀಪ, ಇದು ಕುಬೇರ ದೀಪ, ಕುಬೇರ ಲಕ್ಷ್ಮಿ ಇದೆ, ಹಿಂದ್ಗಡೆ ಕುಬೇರ ಯಂತ್ರ ಇದೆ.
ಹ್ಮ್ ಹ್ಮ್. ಓ, ಓಕೆ. ಹ್ಮ್
ಇದರಲ್ಲೇ ಚಿಕ್ಕ ಸೈಜು ಇದೆ ಈ ಥರ.
ಹ್ಮ್ ಹ್ಮ್
ಇದನ್ನು ಹಚ್ಚಿ ಆ ಮಣೆಗಳ ಮೇಲೆ ಇಟ್ಟು ಈ ಥರ, ಇದು ಕುಬೇರ ರಂಗೋಲಿ, ಇದ್ರ ಮೇಲೆ ಇಟ್ಟು ಹಿಂಗೆ ಪೂಜೆ ಮಾಡ್ಬೋದು.
ಹ್ಮ್ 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 ಹ್ಮ್. ಓಕೆ. ಓ.
ಅಥವಾ ನೀವೇ ಇದ್ರ ಮೇಲೆ ಕುಬೇರರ ಇದು ರಂಗ್ ಇದು ಬರೆದು ಅದ್ರ ಮೇಲೂ ಇಡಬಹುದು ಆ ಥರ.
ಹ್ಮ್ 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 ಹ್ಮ್.
ಇವಾಗೆಲ್ಲ ನೀವು ಲಾಫಿಂಗ್ ಬುದ್ಧ ತೊಗೊಂಡು ಬರ್ತೀರಾ ಅಲ್ವಾ ಎಲ್ಲರೂ?
ಹೌದು ಹೌದು.
ಆ್ಯಕ್ಚುಲಾಗಿ ನಮ್ಮ ಲಾಫಿಂಗ್ ಬುದ್ಧ ಯಾರು ಅಲ್ಲ, ಕುಬೇರನೇ.
ಓ, ಕರೆಕ್ಟ್.
ನೋಡಿ ಇಲ್ಲಿ, ಇದು ಕುಬೇರನೇ ಕೂತಿರೋ ದೀಪ.
ಹೌದು ಹೌದು. ಹ್ಮ್. ನಾವು ಕುಬೇರನ ಇಟ್ಟಿದ್ದೀವಿ ದೇವ್ರ ಮನೇಲಿ.
ಹ್ಞೂ, ಇದು ಕುಬೇರನೇ ಕೂತಿರೋ ದೀಪ.
ದೀಪ. ಓಕೆ.
ಶುಕ್ರವಾರ ಎಲ್ಲ ಹಚ್ಚೋದಕ್ಕೆ ತುಂಬಾ ಇದು.
ಹ್ಮ್
ಹಾಗೇನೆ ಇದು ಶಂಕುಚಕ್ರ ದೀಪ.
ಹ್ಮ್ ಹ್ಮ್ ಹ್ಮ್.
ಇದನ್ನ ನೀವು ಬರೀ ದೀಪ ಒಂದಕ್ಕೆ ಥರನೇ ಉಪಯೋಗಿಸ್ಕೊಳ್ಳೋಕ್ಕಿಂತ ಇದ್ರ ಮೇಲೆ ಲಕ್ಷ್ಮಿ ಇಟ್ಟು ಅರ್ಚನೆ ಮಾಡೋದು, ಗಣಪತಿ ಇಟ್ಟು ಅರ್ಚನೆ ಮಾಡೋದು, ಅದನ್ನು ನೀವು ಅರ್ಚನೆ ತಗೂ ಉಪಯೋಗಿಸ್ಕೋಬೋದು.
ಓಕೆ. ಹ್ಮ್ ಹ್ಮ್. ಕರೆಕ್ಟ್. ಹೌದು, ಕರೆಕ್ಟ್.
ಪೀಠದ ಥರನೂ ಆಗತ್ತೆ ಇದು. ದೀಪದ ಜೊತೆಗೆ ಹೆವಿನೂ ಇರೋದ್ರಿಂದ ಇದು ಆಲ್ಮೋಸ್ಟು ಒಂದೇನಿಲ್ಲ ಅಂದರೂ ಒಂದು ಮುಕ್ಕಾಲು ಕೆ ಜಿ ಬರುತ್ತಿದೆಲ್ಲ.
ಹೌದು.
ಇದೆಲ್ಲ ಹೆಂಗಂದ್ರೆ ಇದೆಲ್ಲ once in a life time ಅಷ್ಟೇನೆ ಇದೆಲ್ಲ.
Investment. ಹ್ಮ್.
ಹಾಗೇನೆ ಇವಾಗ ದೇವ್ರ ಮನೇಲಿ ಇಡೋಕ್ಕೆ ಅದು ಕಲ್ಲಿಂದ ತೋರಿಸಿದ್ವಿ.
ದೇವ್ರ ಮನೇಲಿ ಇಡಕ್ಕೆ. ಹ್ಮ್. ಹೌದು.
ಇನ್ನೂ ನಮ್ಮಲ್ಲಿ ಜಾಗ ಇಲ್ಲ, ಅದರಲ್ಲಿ ಇಡೋಕ್ಕಾಗಲ್ಲ ಅಂದರೆ ಇದು ಹಿತ್ತಾಳೆದು, ಇದು ಹೆವಿ ಬ್ರಾಸು, ಎಂಟುನೂರು ಗ್ರಾಮ್ ಬರುತ್ತೆ ಇಡೀ ಸೆಟ್ಟು, ಒಂದು ಕೆ ಜಿ ಲೆಕ್ಕ ಬರುತ್ತೆ ಇದು.
ಒಂದರಲ್ಲೇ. ಹ್ಮ್. ಹ್ಮ್. ಅಬ್ಬಾ. ಹ್ಮ್. ಒಂದು ಕೆ ಜಿ ಲೆಕ್ಕ. ಹ್ಮ್. ಹ್ಮ್.
ಸೊ ಇದು ಈಸಿಯಾಗಿ ಇಟ್ಟುಬಿಟ್ಟು ಎಲ್ಲ ಈಸಿಯಾಗಿ ರೊಟೇಟ್ ಆಗುತ್ತೆ ಇದೆಲ್ಲ, ಪೂಜೆ ಮಾಡ್ಕೋಬೋದು.
ಹ್ಮ್. ಕರೆಕ್ಟ್. ಪೂಜೆ ಮಾಡ್ಕೋಬೋದು. ಹ್ಮ್.
ಕಪ್ಪಾಯ್ತಾ ಒಂಚೂರು ಹುಣಸೆಹಣ್ಣು ನೀರಲ್ಲಿ ನೆನೆಸಿಡಿ, ತೆಗ್ದಿಡಿ, ಅಷ್ಟೇ ಮುಗೀತು.
ಅಷ್ಟೇ ಅಷ್ಟೇ, ಕರೆಕ್ಟ್.
ಹಾಗೆ ಕಾಮಾಕ್ಷಿ ದೀಪಗಳು, ಲಕ್ಷ್ಮೀ ದೀಪಗಳು ಇದೆಲ್ಲ ಸೈಜಸಲ್ಲಿ ಸಿಗುತ್ತೆ, ಮೂರು ಸೈಜಲ್ಲಿ.
ಹ್ಮ್. ಹ್ಮ್. ಹ್ಮ್.
ಇದನ್ನು ಎಲ್ಲಿ ಬೇಕಾದ್ರೂ ಹಚ್ಚಿ ಇಡ್ಬೋದು, ಬಾಗ್ಲ ಹತ್ರ ಇಡ್ತೀರಾ, ದೇವ್ರ ಮನೆಗೆ ಇಡ್ತೀರಾ, ಎಲ್ಲಿಗೆ ಬೇಕಾದ್ರೂ ಯೂಸ್ ಮಾಡ್ಬೋದು.
ಹೌದು. ಹ್ಮ್. ಹ್ಮ್.
ಇನ್ನು ಚಿಕ್ಕದ ಸೊಡ್ಲು ಹಚ್ಚಬೇಕು ದೇವ್ರ ಮುಂದೆ ಅಂತಂದಾಗ ಇದೆಲ್ಲ ಸ್ಮಾಲ್ ಸ್ಮಾಲ್ದಿದೆ, ಇದೆಲ್ಲ ತುಂಬ ಕಡಿಮೆನೂ ಸಿಗುತ್ತೆ.
ಹ್ಮ್. ದೀಪ, ಹೌದು. ಹ್ಮ್. ಹ್ಮ್.
ಇದೆಲ್ಲ ಬರೀ ಬ್ರಾಸ್ ಐಟಮ್ಸ್ ಇದೆಲ್ಲ, ಕೆಲವು ಬ್ರಾನ್ಸು ಕೆಲವು ಬ್ರಾಸ್ ಬರುತ್ತೆ.
ಬ್ರಾಸು. ಹ್ಮ್.
ಸೊ ಚಕ್ಲಿ ಉರುಳು, ಅದರಲ್ಲೇ ಮುಕ್ಕಾಲಿ ಪೀಠಗಳು, ಕಳಶ ಕೂರ್ಸೋರ್ಗು ಮುಕ್ಕಾಲಿ ಪೀಠ ಬೇಕು ಅಂತಂದರೆ ಮುಕ್ಕಾಲಿ ಪೀಠಗಳು ಆಗತ್ತೆ ಈ ಥರ.
ಚಕ್ಲಿ ಉರುಳು. ಹ್ಮ್. ಬ್ರಾಸ್ ಮನೆ. ಹ್ಮ್. ಕರೆಕ್ಟು. ಹ್ಮ್. ಹ್ಮ್. ಹ್ಮ್.
ಇದು ಚಕ್ಲಿ ಉರುಳು, ಇನ್ನೂ ಹೆವಿದು ಬರುತ್ತೆ.
ಹ್ಮ್.
ಈಗ ಅವ್ರಿಗೆ ಎತ್ತಕ್ಕಾಗಲ್ಲ, ಯಾಕಂದ್ರೆ ಇದರಲ್ಲೇ ಹಾಕಿ ಇದರಲ್ಲಿ ಹಿಂಡೋಕೆ ಇದೇ ಭಾರ ಅನಿಸ್ತಾರೆ, ಇನ್ನೂ ಭಾರ ಇರೋದು ಬರುತ್ತೆ.
ಹೌದಾ? ಹ್ಮ್. ಹೌದು. ಭಾರ ಅನ್ಸುತ್ತೆ.
ಹಾಗೆ ಮೇನು ಕಾಫಿ ಫಿಲ್ಟ್ರು, ಬೆಳಗ್ಗೆ ಕಾಫಿ ಕುಡಿಲಿಲ್ಲ ಅಂದರೆ ಆಗೋಲ್ಲ.
ಹ್ಮ್. ಹೌದು.
ಸೊ ಇದರಲ್ಲಿ ಹಾಕಿ ಕುಡಿದ್ರೆ ಅದರದ್ದು ಇದೇ ಬೇರೆ, ಟೇಸ್ಟೇ ಬೇರೆ.
ಹೌದು. ಹ್ಮ್.
ಅದ್ರ ಜೊತೆಗೆ ಈ ಕಾಫಿ ಲೋಟ ಇದ್ದರೆ ಅದ್ರ ರುಚಿನೇ ಬೇರೆ.
<laughs> ಹೌದು, ಸೆಟ್. ಹೌದು ಹೌದು, ನಿಜ. ಸೇರು ಪಾವು.
ಪಾವು, ಚಟಾಕು, ಕಡ್ಗೋಲು ಅಂತ ಹೇಳಿದಾಗ ಇದರಲ್ಲಿ ಐದು ಸೇ ಇದು ಮೆಷರಿಂಗ್ದು ಆ ಕಾಲದಲ್ಲಿ ಇದ್ದಿದ್ದಿದ್ದಲ್ಲ, ಸಾರಿ, ಈ ಸೈಜಿಂದ ಬರುತ್ತೆ ನೋಡಿ ಇಲ್ಲಿ.
ಹ್ಮ್. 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 ಹೌದು. ಹ್ಮ್. ಹ್ಮ್. ಸೇರಿದು.
ಹಾ, ಸೇರಿಂದ ಹಿಡಿದು ಹಾ ಇನ್ನೊಂದು ಚೂರು ಜಾಸ್ತಿ ಬರುತ್ತೆ.
ಸೇರಲ್ಲ, ಇದು ಜಾಸ್ತಿ ಏನು? ಸೇರ ಜಾಸ್ತಿನೇ ಇದು? ಜಾಸ್ತಿ ಬರುತ್ತೆ.
ಆಮೇಲೆ ಇದು ಇಲ್ಲಿ ಚಟಾಕ್ವರ್ಗ ಸಿಗುತ್ತೆ.
ಚಟಾಕು. ಹ್ಮ್.
ಈ ಸೈಜು ಐದು ಬರುತ್ತೆ ಇದರಲ್ಲಿ, ಆ ಥರ ಫುಲ್ ಐದು ಸೆಟ್ ಬರುತ್ತೆ ಈ ಥರ.
ಹೌದು. ಹ್ಮ್. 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 ಹ್ಮ್.
ಇದನ್ನ ನೀಟಾಗಿ ಹಿಂಗೆ ಜೋಡಿಸು ಇಡ್ಬೋದು, ಇದನ್ನ ಯೂಸು ಮಾಡ್ಕೋಬೋದು.
ನಮ್ಮಮ್ಮ ಚೆನ್ನೈಯಿಂದ ತಂದಿದ್ರು.
ಹ್ಮ್
ಮೇಲೆ ಲಕ್ಷ್ಮಿ ಎಲ್ಲ ಇತ್ತು. ಅದು ಸೊಸೆ ಮನೆ ತುಂಬಿಸ್ಕೊಳ್ಳೋಕೆ ಅದು ಹುಡುಕೊಂಡು ಅದೇ ಬೇಕು ಅಂತ ತಗೊಂಬಂದಿದ್ರು.
ಹೌದಾ?
ಹಾಂ, ಕೆಳಗೆ ಕಲ್ಚಟ್ಟಿ.
ಅಲ್ಲಿಗೆ ಹೋಗೋಣ, ಕಲ್ಚಟ್ಟಿಯಲ್ಲಿ ಆ ಕಡೆ ಇದೆ.
ಹ್ಮ್.
ಇಲ್ಲಿ ಇನ್ನೇನು ಬಿಟ್ಟೆ?
ಕಬ್ಬಣದ್ದು ಈ ಕಡೆಯಿಂದ ಹೇಳೋಣ ಕಬ್ಬಣದ್ದು.
ಓ, ಈ ಕಡೆ ಕುಟ್ಟಣಿಗೆ ತೋರಿಸ್ಲಿಲ್ಲ ಅಲ್ಲ, ಹಾ ತೊಟ್ಲು ಹೇಳಲಿಲ್ಲ.
ಇಲ್ಲ, ಇವೇನ ತೊಟ್ಲದವಲ್ಲ. ಹಾಂ, ತೊಟ್ಲು ಅಂತ ಹೇಳಿಲ್ಲ. ಹ್ಮ್.
ಇನ್ನೊಂದು ಹೊಸದ ಇಂಟ್ರಡಕ್ಷನ್ ಏನಂದ್ರೆ, ಈಗ ಅರ್ಶಿನ ಕುಂಕುಮಕ್ಕೆ ಇಟ್ಕೊಂಡ್ರಿ, ಈಗ ರಂಗೋಲಿ ಡಬ್ಬ ಹೊರಗಡೆ ಇಟ್ಟಿರ್ತೀರಾ, ನೆಂದು ಹೋಗುತ್ತೆ, ಎಲ್ಲ ಆಗುತ್ತೆ.
ಹೌದು. ಹ್ಮ್. ಹೌದು ಹೌದೌದು. ಹ್ಮ್.
ಇಲ್ಲಿ ನೋಡಿ, ಇಲ್ಲಿ
ಓ, ನಾನು ಅವಾಗಲೇ ಅಂದೆ ಸುದಂಗೆ ಎತ್ತಕ್ಕಾಗ್ತಿಲ್ಲ ತಡಿ, ಯಾಕೆ ಬೇಕು ಚೆಲ್ಬಿಟ್ರೆ ಅಂತ ಬಿಟ್ಟೆ.
<laughs> ಇದರಲ್ಲಿ ರಂಗೋಲಿ ಮತ್ತೆ
ಚೆನ್ನಾಗಿದೆ.
ಇದು ಕೆಮ್ಮಣ್ಣು. ಹ್ಞೂ ಹ್ಞೂ ಕರೆಕ್ಟ್.
ಕೆಮ್ಮಣ್ಣು. ಸೊ ಈಸಿಯಾಗಿರುತ್ತೆ, ನೀವು ಹಿಡ್ಕೊಂಡೆ ಕೈಯಲ್ಲಿ ಆರಾಮಾಗಿ ರಂಗೋಲಿ ಹಾಕ್ಕೋಬೋದು.
ಹಾಕ್ಬೋದು ಹಾಕ್ಬೋದು.
ಎರಡೆರಡು ಬೇರೆ ಬೇರೆ ಇಟ್ಕೊಳ್ಳೋ ಬದಲು ಒಂದರಲ್ಲೇ ಇಟ್ಕೊಂಡು ಆರಾಮಾಗಿ ಹಾಕ್ಬೋದು.
ಕರೆಕ್ಟ್, ಹಾಕ್ಬೋದು, ಚಲಲ್ಲ.
ಆ್ಯಕ್ಚುಲಾಗಿ ಇದಕ್ಕೆ ಇನ್ನೊಂದು ಹೇಳ್ತಾರೆ ಏನಂದರೆ, ನೀವು ಬಾಗಿಲಿಗೆ ಹೊಸ್ಲಿಗೆ ಇದನ್ನೆಲ್ಲ ಇಟ್ಟಾಗ ಇದ್ರ ಜೊತೆಗೆ ಒಂದು ಸ್ವಲ್ಪ ಚಕ್ಕೆ ಪುಡಿ ಸೇರಿಸ್ಬೇಕಂತೆ.
ಹ್ಞೂ ಓಕೆ, ಹಾಂ, ಹೌದು ಹೌದು.
ಚಕ್ಕೆ ಪುಡಿ, ಸಿನಮನ್ ಪುಡಿ ಹಾಕಿದಾಗ ಒಳಗಡೆ ಯಾವ ನೆಗೆಟಿವ್ ಎನರ್ಜಿನೂ ಬರಲ್ಲ.
ಹಾಂ,
ಒಂದು ಎಳೆ ಎಳಿಬೇಕಾದ್ರೆ ಅದರಲ್ಲೂ ಒಂದು ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಚಕ್ಕೆ ಪುಡಿನ ಬಾಗ್ಲಿಗೆ ಎರಡರ ಎರಡು ಇದು ಎಳೆ ಎಳೆದಾಗ ಸಾಕು.
ವೆರಿ ನೈಸ್. ನಮ್ಮಲ್ಲಿ ಇದಿದೆ, ಕೆಮ್ಮಣ್ಣಿದೆ, ಮಿಕ್ಸ್ ಮಾಡಿಡ್ಬೇಕು.
ಹಾಂ, ನೀವು ಒಂಚೂರು ಚಕ್ಕೆ ಪುಡಿ ಮಿಕ್ಸ್ ಮಾಡಿದ್ರೆ ಮುಗೀತು.
ಹೌದು, ತಗೋಬೇಕಿದು ಒಂದು.
ಆ್ಯಕ್ಚುಲಾಗಿ ಇನ್ನೊಂದು ರುಚಿಯಲ್ಲಿ ಮಾಡ್ತಾರೆ, ಒಂದು ಇದರಲ್ಲಿ ಸ್ಟಾರ್ಟಿಂಗ್ ಆಫ್ the month ಒಳಗಡೆ ಏನು ಮಾಡ್ತಾರೆ, ಮನೆಯಿಂದ ಒಳಗಡೆ ಹೊರಗಡೆಯಿಂದ ನಿಂತ್ಕೊಂಡು ಚಕ್ಕೆ ಪುಡಿನ ಮನೆ ಒಳಗಡೆ ಊದ್ತಾರೆ.
ಹ್ಞೂ ಓಹೋ, ಓಕೆ, ಗೊತ್ತಿರಲಿಲ್ಲ.
ಅದರಿಂದೆಲ್ಲ ಏನಂದರೆ ಆ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ. ಮುಂಚೆ ಇವಾಗ ನಾವೆಲ್ಲ ಪ್ಲಾಸ್ಟಿಕ್ ಮ್ಯಾಟ್ಸ್ ಎಲ್ಲ ಹಾಕ್ತೀವಲ್ಲ ಮನೆ ಮುಂದೆ, ಅದೆಲ್ಲ ಹಾಕ್ತಿರಲ್ಲ.
ಹೌದು ಹೌದು.
ರಂಗೋಲಿಗೆ ಏನು ಮಾಡ್ತಾ ಇದ್ವಿ, ಅಕ್ಕಿ ಮಿಕ್ಸ್ ಪುಡಿ ಮಿಕ್ಸ್ ಆಗಿರೋದು, ಇರುವೆಗಳೆಲ್ಲ ಬಂದು ತಿನ್ಕೊಂಡು ಹೋಗೋದು.
ಹಾಂ ಹಾಂ, ಹೌದು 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 ಹೌದು
ಹಾಗೇನೆ ಆಮೇಲೆ ಮನೆಗೆ ಇದ್ದಾಗ ನಾವೆಲ್ಲ ಇವಾಗ ಪ್ಲಾಸ್ಟಿಕ್ ಮ್ಯಾಟ್ಸ್ ಎಲ್ಲ ಹಾಕ್ತೀವಲ್ಲ, ಹಾಕಬಾರ್ದು, ಕಾಯರ್ ಮ್ಯಾಟ್ಸ್ ಹಾಕಿ, ಅದ್ರ ಎನರ್ಜಿ ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ಹೌದು. ಹ್ಞೂ ಹೌದು, ನಾರಿಂದು. ಹ್ಞೂ, ಕರೆಕ್ಟ್, ನಿಜ ನಿಜ.
ಇದು ಟೀ ಕುಟ್ ಚಕ್ಲಿ ಒರಳು ನಿಮಗೆ ನೋಡಿದಿರಲ್ಲ, ವಾರ್ನಿಷ್ ಆಗಿಲ್ಲ ಈ ಥರ ಅಲ್ಲ.
ಹ್ಞೂ ಹ್ಞೂ ಹೌದು, ಕರೆಕ್ಟ್.
ಇದ್ರೊಳಗಡೆ ಬಿಲ್ಲೆಗಳಿರುತ್ತೆ ಹೀಗೆ.
ಬಟ್ ಇದು ಹಿಟ್ಟು ಅಂಟ್ಕೊಳ್ಳಲ್ವ ಸುತ್ತ?
ಇಲ್ಲ ಒಂಚೂರು ಎಣ್ಣೆ ಸವರು ಬಿಟ್ಟರೆ ಮುಗೀತು, ಅಂಟಲ್ಲ.
ಏ ಅಂಟಲ್ಲ. ಹ್ಞೂ
ಇದಕ್ಕೆ ಈ ಥರ ಬಿಲ್ಲೆಗಳಿರುತ್ತೆ ಎಲ್ಲನೂ,
ಹ್ಞೂ
ಈ ಥರ ಈ ಇದಿರುತ್ತೆ, ಇದನ್ನ ಹಾಕ್ಬಿಟ್ಟು ಪ್ರೆಸ್ ಮಾಡೋದು ಅಷ್ಟೇ.
ಕರೆಕ್ಟ್ ಕರೆಕ್ಟ್. ಹ್ಞೂ
ಸೊ ಅದಕ್ಕೆ ಇದಕ್ಕೆಲ್ಲ ವಾರ್ನಿಷ್ ಇರೋದಿಲ್ಲ.
ಹ್ಞೂ ಹ್ಞೂ
ಇದೇನಂದರೆ ತೆಂಗಿನಕಾಯಿ ಒಡೆಯೋದು, ಕಾಯಿ ಒಡೆಯೋದು ಆ ಕಾಲದಲ್ಲಿ ಇದ್ದಿದ್ದು.
ಕಾಯಿ ಹೊಡಿಯೋದಾ? ಓ, ಹ್ಞೂ ಹ್ಞೂ
ಆಮೇಲೆ ಈ ಕಡೆಯಿಂದ ಇದನ್ನ ಬೆಲ್ಲನ ಕುಟ್ಕೊಳ್ಳೋರು, ಈ ಕಡೆಯಿಂದ ಕಾಯಿ ಹೊಡೆದ್ರೆ ಈ ಕಡೆಯಿಂದ ಬೆಲ್ಲ ಕುಟ್ಟೋರು ಹಾಗೆ.
ಹ್ಞೂ ಹೌದು ಹೌದು, ಕರೆಕ್ಟ್. ಹ್ಞೂ. ಅರಮನೆಯಲ್ಲಿ ಇನ್ನೂ ಸುಮಾರು ಐಟಮ್ಸ್ ಇದೆ. ಅದೆಲ್ಲದನ್ನು ನೀವು ನೋಡಬೇಕು ಅಂದರೆ ನಾಳಿನ vlog ನೋಡಲೇಬೇಕಾಗತ್ತೆ. ನಾನು ಮೊನ್ನೆ ದಾ ಬ್ಯಾಂಗ್ಳೂರಿಗೆ ಹೋದಾಗ ಈ vlog ಮಾಡ್ಕೊಂಡು ಬಂದಿದ್ದು, ಬಟ್ ಕಾರಣಾಂತರಗಳಿಂದ ಇವತ್ತು ಅಪ್ಲೋಡ್ ಮಾಡುವಂಥ ಟೈಮ್ ಬಂದಿದೆ. ಸೊ ಈ vlog ಹೇಗನ್ನಿಸ್ತು? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮಗೆ ಬೇಕಾದ ವಸ್ತುಗಳು ಕಾಲ್ ಮಾಡಿ, ಆರ್ಡರ್ ಪ್ಲೇಸ್ ಮಾಡಿ, ಅಥವಾ ಆರ್ ಎಲ್ಸ್ ವಾಟ್ಸಪ್ ಮಾಡಿ, ರೇಟ್ ಡಿಸ್ಕಸ್ ಮಾಡಿ, ಆರ್ಡರ್ ಪ್ಲೇಸ್ ಮಾಡಿ. ಓಕೆ, ಇನ್ನು ಸುಮಾರಿದೆ, ನಾಳೆಗೆ ಕಾದು ನೋಡಿ.